ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರಮ್ಯಾ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೇಲಿ ಇವತ್ತು ಸತ್ಯನಾರಾಯಣ ಪೂಜೆ ಮಾಡಿಸ್ತಾ ಇದೀವಿ. ಆ ವಿಡಿಯೋ ಆಗಿರುತ್ತೆ. ಸೊ ಯಾಕೆ ಮಾಡಿಸ್ತಾ ಇದೀವಿ, ಇದು ಎಷ್ಟನೇ ವರ್ಷದ್ದು ಸತ್ಯನಾರಾಯಣ ಪೂಜೆ ಅಂತೆಲ್ಲ ಹೇಳ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾವು ಸತ್ಯನಾರಾಯಣ ಪೂಜೆನ ಭಾನುವಾರ ಇಟ್ಕೊಂಡಿದ್ವಿ. ಸತ್ಯನಾರಾಯಣ ಪೂಜೆ ಮಾಡಿಸ್ಬೇಕು ಅಂದ್ರೆ ಗೊತ್ತೇ ಇರುತ್ತೆ ಎಷ್ಟೆಲ್ಲ ಕ್ಲೀನಿಂಗ್ ಇರಬೇಕು, ಹಾಗೆ ಏನೆಲ್ಲ ತಯಾರಿ ಮಾಡ್ಕೋಬೇಕು ಅಂತ. ನಮ್ಗಂತೂ ಇವತ್ತು ಹಬ್ಬದ ದಿನ ಅಂತ ಅನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು ಇವತ್ತಿನ ದಿನ. ಒಂದ್ ವಾರದ ಹಿಂದೆನೆ ನಾವು ಎಲ್ಲ ಮನೆಯೆಲ್ಲ ಕ್ಲೀನಿಂಗ್ ಶುರು ಮಾಡ್ಕೊಂಡಿದ್ವಿ. ಸೊ ಎಲ್ಲಾನು ಮುಗೀತು. ಇವಾಗ ಪೂಜೆಗೆ ಏನೇನೆಲ್ಲ ಬೇಕು ಅಂತ ಹೇಳಿ ಲೀಸ್ಟ್ ಕೊಟ್ಟಿರ್ತಾರೆ. ಸೊ ಅದನ್ನು ಕೂಡ ತರಿಸಿಟ್ಕೊಂಡಿದೀವಿ. ಇನ್ನು ಮಾವಿನ ತೋರಣ, ಬಾಳೆ ಕಂಬ ಎಲ್ಲ ಕಟ್ಟೋದಿರುತ್ತೆ. ಸೊ ಹಂಗಾಗಿ ಎಲ್ರು ಒಂದೊಂದು ಡಿವೈಡ್ ಮಾಡ್ಕೊಂಡು ಕೆಲಸಗಳನ್ನ ಹಂಚ್ಕೊಂಡು ಮಾಡ್ಕೊಂತ ಇದೀವಿ. ಇನ್ನು ಇವತ್ತು ನಮ್ಮನೆಗ್ ಬಂದು ಪೂಜೆ ಮಾಡ್ಕೊಡ್ತಾ ಇರೋರು ಸಾಯಿಬಾಬಾ ದೇವಸ್ಥಾನದ ಐನವರು.
ಹ್ಞೂ, ಸರಿ ಸರಿ.
ಐತೆ ಕೊಳ್ಳ.
ಇಲ್ಲ. ಹಾಂ, ಮಾಡಿ. ಹಾಂ, ಕರೆಕ್ಟ್ ಆಯ್ತು. ಇಸ್ಕೋ.
ಬಾಳೆಹಣ್ಣು ಇಟ್ಕೊತ್ಯಾ?
ಚೆನ್ನಾಗಿದೆ.
ಇನ್ನು ಇವಾಗ ದೇವ್ರ ಪಾತ್ರೆಗಳನ್ನೂ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದೀವಿ, ಎಲ್ಲ ಕೂಡ ರೆಡಿ ಆಯಿತು. ಸೊ ಒಂದಷ್ಟು ಸಾಮಾನುಗಳನ್ನ ಬರ್ಕೊಟ್ಟಿರ್ತಾರೆ, ಸೊ ಅದನ್ನೆಲ್ಲ ನಾವು ತರಿಸಿಟ್ಕೊಂಡಿರ್ಬೇಕು. ಸೊ ಅವ್ರು ಬಂದ ತಕ್ಷಣ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ. ಮನೆ ಬಾಗಿಲಿಗೆ ಮಾವಿನ ತೋರಣ ಕಟ್ಬಿಟ್ರೆ ಸಾಕಲ್ವಾ, ಹಬ್ಬದ ಕಳೆನೇ ಬಂದ್ಬಿಡುತ್ತೆ. ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಇನ್ನು ಐನವರು ಪೂಜೆ ಸಾಮಾನೆಲ್ಲ ಬರ್ಕೊಟ್ಟಿದ್ರು ಅಲ್ವಾ, ಸೊ ಅದನ್ನೆಲ್ಲ ಎತ್ತಿಟ್ಕೋತಾ ಇದೀವಿ. ಯಾವ್ದಿದೆ ಯಾವ್ದಿಲ್ಲ ಎಲ್ಲ ಚೆಕ್ ಮಾಡ್ಕೊಂಡು. ಇನ್ನು ಐನವ್ರು ಬಂದ ತಕ್ಷಣ ನಾವು ಅವ್ರು ಕೇಳಿದ್ದು ಪೂಜೆ ಸಾಮಾನುಗಳನ್ನೆಲ್ಲ ಎತ್ಕೊಡ್ಬೇಕಲ್ವಾ, ಸೊ ಹಂಗಾಗಿ ಎಲ್ಲ ಚೆಕ್ ಮಾಡ್ಕೊಬಿಟ್ರೆ ಅವ್ರು ಬಂದ ತಕ್ಷಣ ನಾವು ಪೂಜೆಗೆ ಏನ್ ಬೇಕೋ ಅದೆಲ್ಲ ಕೊಡ್ತು ಅಂದ್ರೆ ಅವ್ರಿಗೂ ಕೂಡ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಲ್ವಾ. ಸೊ ಎಲ್ಲ ಐಟಮ್ಸ್ ಕೂಡ ಎಲ್ಲ ಕರೆಕ್ಟ್ ಆಗಿತ್ತು, ಎಲ್ಲಾನು ಕೂಡ ಚೆಕ್ ಮಾಡಿ ಎತ್ತಿಟ್ಕೊಂಡ್ವಿ. ಇನ್ನು ಹೂಗಳೆಲ್ಲ ಹೇಳಿದ್ವಿ, ಆರ್ಡರ್ ಕೊಟ್ಟಿದ್ವಿ, ಸೊ ಅದನ್ನು ಕೂಡ ಬಂತು.
ಆಯ್ ಮಾಡಪ್ಪ, ಆಯ್ ಮಾಡು.
ಪೂಜೆ ಇಡ್ಸ್ಕೊಂಡಿದ್ವಿ ಅಲ್ವಾ, ಹಂಗಾಗಿ ಇನ್ವೈಟ್ ಮಾಡಿದ್ವಿ. ಅಪ್ಪನೂ ಕೂಡ ಬಂದಿತ್ತು. ಇನ್ನು ಅಷ್ಟರಲ್ಲಿ ಸಾಯಿಬಾಬಾ ದೇವಸ್ಥಾನದ ಐನವರು ಕೂಡ ಬಂದ್ರು. ಪೂಜೆಗೆ ಸಿದ್ಧತೆ ಮಾಡ್ಕೋತಾ ಇದ್ದಾರೆ. ತುಂಬಾ ವರ್ಷದಿಂದ ಇವ್ರ ಹತ್ರನೇ ಮಾಡ್ಸೋದು ನಾವು, ತುಂಬಾ ಒಳ್ಳೇದಾಗಿದೆ. ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ ಯಾವ ತರ ಪೂಜೆ ಮಾಡೋದು ಅಂತ, ತುಂಬಾನೇ ಇಷ್ಟ ಆಯ್ತು. ಇನ್ನು ಇವತ್ತು ಪ್ರಸಾದಕ್ಕೆ ಅಂತೇಳಿ ಪುಳಿಯೋಗರೆ ಮಾಡ್ಸಿದ್ವಿ. ಸತ್ಯನಾರಾಯಣ ಪೂಜೆಗೆ ಪುಳಿಯೋಗರೆ, ಸಜ್ಜಿಗೆ ಮೇನ್ ಆಗಿ ಇರ್ಲೇಬೇಕು ಪ್ರಸಾದ. ಇನ್ನು ಈ ವರ್ಷ ನಾವು ಡಿಫ್ರೆಂಟ್ ಆಗಿರ್ಲಿ ಅಂತೇಳಿ ಈ ರೀತಿ ಪ್ಯಾಕ್ ಮಾಡಿ ಪ್ರಸಾದನ ಹಂಚ್ತಾ ಇದೀವಿ. ಯಾಕೆ ಅಂದ್ರೆ ರೀಸನ್ ಇದೆ, ಲಾಸ್ಟ್ ಇಯರ್ ನಾವು ಪ್ಲೇಟ್ ಅಲ್ಲಿ ಕೊಡ್ತಾ ಇದ್ವಿ, ಸೊ ತಗೊಂಡೋಗೋರ್ಗು ಸ್ವಲ್ಪ ಕಷ್ಟ ಆಗ್ತಿತ್ತು. ಸೊ ಹಂಗಾಗಿ ಈ ರೀತಿ ಪ್ಯಾಕ್ ಮಾಡಿ ಕೊಟ್ಬಿಟ್ರೆ ಅವರು ತಗೊಂಡೋಗೋರ್ಗು ಕೂಡ ಈಸಿ ಆಗುತ್ತೆ ಅಂತೇಳಿ ಈ ರೀತಿ ಪ್ಯಾಕ್ ಮಾಡ್ತಾ ಇದೀವಿ. ಇವತ್ತು ಪ್ರಸಾದಕ್ಕೆ ಅಂತೇಳಿ ಕೋಸಂಬರಿ, ಪುಳಿಯೋಗರೆ ಮತ್ತೆ ಸಜ್ಜಿಗೆನ ಮಾಡಿಸಿದ್ವಿ. ನಾವ್ ಯಾಕೆ ವರ್ಷ ವರ್ಷ ಸತ್ಯನಾರಾಯಣ ಪೂಜೆನ ಮಾಡಿಸ್ತಿದೀವಿ ಅಂತ ಹೇಳಿದ್ರೆ, ನಾವು ಗೃಹ ಪ್ರವೇಶದಲ್ಲಿನೂ ಕೂಡ ಸತ್ಯನಾರಾಯಣ ಪೂಜೆನ ಮಾಡಿಸಿದ್ವಿ. ಸೊ ಅವಾಗ ಕೇಳ್ತಾರೆ, ಹೀಗೆ ಮುಂದುವರ್ಸ್ಕೊಂಡು ಹೋಗ್ತೀರಾ ಅಥವಾ ಇಲ್ಲಿಗೆ ಸ್ಟಾಪ್ ಮಾಡ್ತೀರಾ ಅಂತ ಕೇಳ್ತಾರೆ. ನಮ್ಗೇನಾದ್ರೂ ಮಾಡುವಂತ ಶಕ್ತಿ ಇದ್ರೆ ಪೂಜೆ, ಸೊ ನಾವು ಹೇಳ್ಬೋದು ಅವ್ರಿಗೆ ಇಷ್ಟು ವರ್ಷ ಮಾಡಿಸ್ತೀವಿ ಅಂತೇಳಿ ಒಪ್ಕೊಂಡು ನಾವು ಪ್ರತಿ ವರ್ಷನೂ ಕೂಡ ಮಾಡಿಸ್ಕೊಂಡು ಬರ್ಬೋದು. ಈ ವರ್ಷದ ಸತ್ಯನಾರಾಯಣ ಪೂಜೆ ಅಂತೂ ತುಂಬಾ ಚೆನ್ನಾಗಾಯ್ತು. ನಾವು ಅನ್ಕೊಂಡೇ ಇರ್ಲಿಲ್ಲ ಇಷ್ಟು ಚೆನ್ನಾಗಾಗತ್ತಾ ಅಂತ. ಸೊ ತುಂಬಾ ಖುಷಿ ಆಯ್ತು ಪೂಜೆ. ತುಂಬಾ ಜನ ಕೇಳ್ತಾ ಇದ್ರಿ ಏನ್ ಪ್ರತಿ ವರ್ಷನೂ ಕೂಡ ಮಾಡಿಸ್ತಾ ಇರ್ತೀರಲ್ಲ ಅಂತ. ಸೊ ಹಂಗಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ.
ಸರಿ ಚಾಕು ಮಾಡು ಮಾಡು.
ಈ ವರ್ಷನೂ ಕೂಡ ಸಿಂಪಲಾಗೆ ಮಾಡಿಸ್ಕೊತಾ ಇದ್ದೀವಿ. ಇನ್ನು ನೆಕ್ಸ್ಟ್ ವರ್ಷಕ್ಕೆ ತುಂಬ ಚೆನ್ನಾಗಿ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ದೇವ್ರ ದಯೆಯಿಂದ ದೇವ್ರೇನಾದರೂ ಅಷ್ಟು ಶಕ್ತಿ ಕೊಡ್ತು ಅಂದರೆ ಇನ್ನೂ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನಾವು ಸತ್ಯನಾರಾಯಣ ಪೂಜೆನ ಕಾರ್ತಿಕ ಮಾಸದಲ್ಲೇ ಮಾಡಿಸ್ಬೇಕಾಗಿತ್ತು. ಸ್ವಲ್ಪ ಅದು ಇದು ಪ್ರಾಬ್ಲಮ್ ಇತ್ತು. ಸೊ ಹಂಗಾಗಿ ಇಷ್ಟು ದಿನ ತಳ್ಕೊಂಡು ಬಂದು ಇವತ್ತು ಒಳ್ಳೆ ದಿನ ಅಂತ ರಥಸಪ್ತಮಿ ದಿನ. ಸೊ ತುಂಬ ಚೆನ್ನಾಗಿತ್ತು ದಿನ ಅಂತೇಳಿ ಇವತ್ತು ಇಟ್ಕೊಂಡು ಪೂಜೆನ ಮಾಡಿಸ್ಕೋತಾ ಇದ್ದೀವಿ. ಇವತ್ತು ಮಾಡ್ತಿರೋ ಸತ್ಯನಾರಾಯಣ ಪೂಜೆ ಸೇರಿಸಿದ್ರೆ ಒಟ್ಟು 4 ವರ್ಷ ಮಾಡಿಸ್ದಂಗೆ ಆಗುತ್ತೆ. ಸೊ ನಾವು 5 ವರ್ಷ ಒಪ್ಕೊಂಡಿದ್ವಿ. ಇನ್ನು ನೆಕ್ಸ್ಟ್ ವರ್ಷ ಇನ್ನೂ ಚೆನ್ನಾಗಿ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಸಿಂಪಲಾಗಿ ಪೂಜೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜನನ ಮಾತ್ರ ಇನ್ವೈಟ್ ಮಾಡಿದ್ವಿ.
ಧ್ರುವಂತೆ ರಾಜ ವರುಣೋ ಧ್ರುವಂತೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಅಲ್ಲೆರಡು.
ಬಿಳಿ ಹೂವು ಮಡಗಿದ್ರಲ್ಲ, ನೀವೇ ಎಷ್ಟು ಮಾಡ್ತೀರಿ ಕಟ್ಟಿರೋದು?
ಆಯ್ತು ಆಯ್ತು
ಕಟ್ಟಿರೋದು ಅಲ್ಲಿ ಕಟ್ಟಿರೋ ಹೂವು ಐತೆ, ಎತ್ಕೊಡಪ್ಪ. ಐನೂರು ಇಷ್ಟು ವರ್ಷಕ್ಕೆ ಸಖತ್ತಾಗಿ ಮಾಡ್ಬೇಕು ನಿಂಗೆ ಚೆನ್ನಾಗಿ.
ಇದು 5ನೇ ವರ್ಷಕ್ಕೆ ನಾವೆಲ್ಲ.
ಅದು ಬಿಟ್ಬಿಡಪ್ಪ ನೋಡಿ ಹೀಗೆ. ನೀ ಯಾಕಮ್ಮ ಆಮೇಲೆ ಬಿಡ್ಸಮ್ಮ.
ಲೈಟ್ ಆಫ್ ಮಾಡಿಲ್ಲ ರೂಮಲ್ಲಿ.
ಸರ್ವಾಭಿಷ್ಟದೇವತಾನುಗ್ರಹ ಫಲಪ್ರಸಾದಿದ್ದಿರ್ಮಹಾಲಕ್ಷ್ಮೀ ನಮಃ. ಸಕಲಾರಾಧನ ಪೂಜಾಂ ಸಮರ್ಪಯಾಮಿ. ನಿತ್ಯಂ ಸಾ ಪದ್ಮರೂಪಾಯ ಪದ್ಮಾ ಸರ್ವರೂಪಿಣೇ ನಮಃ. ಪಂಚಪಾತ್ರದ ನಾಲ್ಕು ಕಡೆ ಗಂಧ ಇಡಿ. ಎತ್ತು ಇಡು, ಬೊಟ್ಟಿಡು.
ಬಾ ಮುಂದೆ ಕೂತ್ಕೋ ಬಾ.
ಆಯ್ತು, ನೀ ಸ್ಟ್ಯಾಂಡ್ ಇಟ್ಕೊಂಡು ಕೂತ್ಕೊಳ್ಳಮ್ಮ, ನೀನು ಕರೆಯೋದಿಲ್ಲ, ನಿಮ್ಮ ಮನೆಯೇ ಕರ್ಕೊಂಡು.
ಹಾ ಸರಿ, ಮಾಡ್ತೀಯಾ?
ನೋಡಿ,
ಹೇಳಿದ ಕೆಲಸ ಮಾಡ್ತೀಯಾ?
ಹೋಗಲ್ಲಿ ಕೂತ್ಕೊಂಡು ಮಾಡು.
ಎರಡೆರಡು ಅಕ್ಷತೆ ಅಂಟ್ಸಮ್ಮ ಗಂಧಕ್ಕೆ.
ಎತ್ಕೊಡು, ಎತ್ಕೊಡು, ಎಲ್ಲ ಮಾಡು.
ವಿಷ್ಣು ಕಂಠೇ ರುದ್ರ ಸಮಾಶ್ರಿತ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಣಾಶ್ರಿತ ಕುಕ್ಷೋದೋ ಸಾಗರೋ ಸರ್ವ ಸಪ್ತದೀಪೋ ಸುಂದರಃ ಋಗ್ವೇದ ಯಜುರ್ವೇದೋ ಸಾಮವೇದೋ ತರುಣಃ ಅಂಗೈಶಯಿತ ಸರ್ವ ಕಲಶಾಂಬು ಸಮಾಶ್ರಿತಂ ಆಯಾಂತು ದೇವಪೂಜಾರ್ಥಂ ದುರಿತಕ್ಷಯಕಾರಕಂ ಗಂಗೆ ಜಮುನೆ ಚೈವ ಅಧಿಪತಿ ನಮಃ. ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಭೂರ್ಭುವಃ ಸ್ವಃ. ಸೂರ್ಯನಾರಾಯಣ ಪರಬ್ರಹ್ಮಣೇ ನಮಃ. ಆ ಕೃಷ್ಣೇನ ರಜಸಾ ವರ್ತಮಾನೋ ನಿವೇಶಂ ವ್ರತಮಸ್ತಿಂ ಚ ಹಿರಣ್ಯೇನ ಸವಿತಾ ದೇವಾರತಾನಿ ವೋ ನಾನಿ ಪಶ್ಯಂತೆ. ಸೂರ್ಯನಾರಾಯಣ ಪರಬ್ರಹ್ಮಣೇ ನಮಃ. ನಿತ್ಯಾ ಸರ್ವಾಭಿಷ್ಟಪ್ರಮಯೇ ನಮಃ. ಓಂ ಭೂರ್ಭುವಃ ಸ್ವಃ. ರಕ್ತವರ್ಣಂ ರಕ್ತಗಂಧಂ ರಕ್ತಮಾಲ್ಯಂ ವರದರಂ ರಕ್ತಾಶ್ವಂ ರಕ್ತಜತ್ರ ಧ್ವಜಪಥಶೋಭಿತಿರ್ಮಿಮೇರೋ ಪ್ರದಕ್ಷಿಣಾ ಕುರ್ವಾಣಂ ಗ್ರಹ. ಬಿಳಿ ಹೂವು ಅಕ್ಷತೆ. ಆಪ್ಯಾಯ ಸ್ವಸಮೇತತೆ ವಿಶ್ವತಃ ಸೋಮವಷ್ಣ್ಯಂ ಭವಾವಾಜಸ್ಯ ಸಂಗತೆ. ಮನೇಲಿ ನೆಮ್ಮದಿ ಇರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ ಸಂದರ್ಭ. ದೇವಸ್ಯ ಆವಾಹಯಾಮಿ ಕೆಂಪು ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ದೇವಾದಿ ಪರಮಾತ್ಮನೇ ನಮಃ. ಮನೆಯಲ್ಲಿರೋ ವಾಸ್ತು ದೋಷಗಳು ಪರಿಹಾರ ಆಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಣ್ಣ ತಮ್ಮಂದ್ರು ಅಕ್ಕ ತಂಗಿರು ಚೆನ್ನಾಗಿರಲಿ ಅಂತ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರತಿ ಮಾಸ ಅಂಗಾರಕಮವಂತಿ ದೇಶಾಧೀಶಂ ರಕ್ತಾವೃಷ್ಟರೋಪಿಣಂ ಸರ್ವಾಭಿಷ್ಟಪ್ರದಾಯಕಂಚ ಮೂರ್ತಿ ನಮಃ. ಅಂಗಾರಕಗ್ರಹಂ ರಕ್ತವರ್ಣಂ ರಕ್ತಗಂಧಂ ರಕ್ತಮಾಲ್ಯಾಂ ವರದರಂ ರಕ್ತಾಶ್ವಂ ರಕ್ತಛತ್ರ ಧ್ವಜಪಥಶೋಭಿತಮಿಮೇರೋ ಪ್ರದಕ್ಷಿಣಾ ಕುರ್ವಾಣಂ ಗ್ರಹಮಂಡಲೆ ಪ್ರವಿಷ್ಟಂ ಸಾಂಗಂ ಸಾಯುಧಂ ಸವಾಹನಂ ಸಶಕ್ತಿಪುತ್ರ ಪರಿವಾರ ಸಮೇತಂ ಸರ್ವಾಲಂಕಾರಭೂಷಿತಾಯ ಅಧಿದೇವತಾ ಪ್ರತ್ಯಧಿದೇವತಾ ಸಹಿತಾಯ ಸೂರ್ಯನಾರಾಯಣಸ್ಯ ದಕ್ಷಿಣ ದಿಗ್ಭಾಗೆ ತ್ರಿಕೋನಾಕಾರ ಮಂಡಲೆ ಆಣಕಧಾನ್ಯಸ್ಯೋಪರಿ ಭಗವಂತಂ ಅಂಗಾರಕಗ್ರಹಂ ಆವಾಹಯಾಮಿ ಸ್ಥಾಪಯ.
ಡಾಕ್ಟರ್ ಮಿಶ್ರ ಬೈತಾರ.
ಕನಕವರ್ಣಂ ಕನಕಗಂಧಂ ಕನಕಮಾಲ್ಯಾಂ ವರದರಂ ಕನಕಾಶ್ವಂ ಕನಕಛತ್ರ ಧ್ವಜಪಥಶೋಭಿತಮಿಮೇರೋ ಪ್ರದಕ್ಷಿಣಾ ಕುರ್ವಾಣಂ ಗ್ರಹಮಂಡಲೆ ಪ್ರವಿಷ್ಟಂ ಸಾಂಗಂ ಸಾಯುಧಂ ಸವಾಹನಂ ಸಶಕ್ತಿಪುತ್ರ ಪರಿವಾರ ಸಮೇತಂ ಸರ್ವಾಲಂಕಾರಭೂಷಿತಾಯ ಅಧಿದೇವತಾ ಪ್ರತಿಪದಾ ಸಹಿತಾಯ ಸೂರ್ಯನಾರಾಯಣಸ್ಯ ಉತ್ತರ ದಿಗ್ಭಾಗೆ ದೇವಸ್ವರೂಪಿಣ ದೀರ್ಘಚತುಸ್ರಾಕಾರ ಮಂಡಲೆ ಕ್ಷಣಕಧಾನ್ಯಸ್ಯ ಪರೆ ಸುಖಮಂಡಲೆ ದಾಸೇಭ್ಯೋ ನಮಃ. ಪ್ರಾಗ್ಮುಖಮಂಡಲೆ ಇಂದ್ರಂ ಲೋಕ ನೀನಾಕಯ ಇಂದ್ರಂ ಲೋಕಪಾಲಕಮಾವಾಹ್ಯ ಪಶ್ಚಿಮ ದಿಗ್ಭಾಗೆ ವರುಣಂ ಲೋಕಪಾಲಕಮಾವಾಹ್ಯಾಮಿ. ವಾಯುವ್ಯ ದಿಗ್ಭಾಗೆ ಪ್ರಾಣಾಧಿಪತಿ ವಾಯುಂ ಲೋಕಪಾಲಕಮಾವಾಹ್ಯಾಮಿ. ಉತ್ತರ ದಿಗ್ಭಾಗೆ ಕುಬೇರಾಯ ನಮಃ. ಕುಬೇರಂ ಲೋಕಪಾಲಕಮಾವಾಹ್ಯಾಮಿ. ಈಶಾನ್ಯ ದಿಗ್ಭಾಗೆ ಈಶಾನ್ಯಮೂರ್ತಿಂ ಲೋಕಪಾಲಕಮಾವಾಹ್ಯಾಮಿ. ದೇವಸ್ಯ ಸ್ವರೂಪಿಣ್ಯೇ ನಿತ್ಯಾಭಿಷ್ಟಪ್ರದಾಯಕಂ ಸುರಾರ್ಚಿತ ನಮಸ್ತುಭ್ಯಂ ದೇವಾದಿ ಪರಮಾತ್ಮನೆ ಕೋಷ್ಟದಿಟ್ಕೊಳ್ಳೋಣ. ದೇವಸ್ವರೂಪಮೂರ್ತಿ ನಮಃ. ಕುಲದೇವತಾಭ್ಯೋ ನಮಃ. ಪ್ರಾರ್ಥನೆ ಕೃತ್ವಾ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಪದ್ಯಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ. ಕುಲದೇವತಾಭ್ಯೋ ನಮಃ. ಲಕ್ಷ್ಮೀ ನರಸಿಂಹಮೂರ್ತಿ ನಮಃ. ಮೇಲೆ ಈಶಾನ್ಯ ದಿಗ್ಭಾಗೆ ಈಶಾನ್ಯ ದಿಗ್ಭಾಗಮೂರ್ತಿ ನಮಃ. ಕುಲದೇವತಾಮಾವಾಹ್ಯಾಮಿ. ತೀರ್ಥ ತಗೊಳ್ಳೋಣ, ನವಗ್ರಹ ತೋರಿಸೋಣ, ಬಿಡೋಣ, ಕೇಳ್ಕೊಳ್ಳೋಣ. ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಮುಖಾಂಬುಜೇ ಆಚಮನೀಯಂ ಸಮರ್ಪಯಾಮಿ. ಶಿರಸೇ ಸಮರ್ಪಯಾಮಿ. ನಮಸ್ಕರೋಮಿ.
ಇಸ್ಕೊಂಡು ತುಳಸಿ ಗಿಡ.
ಸವಿತಾ ದೇವತಾ ಗಾಯತ್ರಿ ಛಂದಃ. ನವಗ್ರಹಕ್ಕೆ ಹಾಕೋಣ. ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ತತ್ಸವಿತಾ ಪ್ರಸವಾ ಸತ್ಯಂ ಸ್ವರ್ತ್ಯಂತು ಈಶಾನ್ಯ ಕಾಮಧೇನು ಸ್ಮರಾಮಿ ಪ್ರಥಮ ಸಮಂತಸ್ತಮದಸ್ಯ ಸ್ವಾಹ. ತೂತಿರಬಾರ್ದು ಇಲ್ಲಿ ನಿಧಾನಕ್ಕೆ ಹೀಗೆ. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ಸ್ವಾಹ ವ್ಯಾನಾಯ ಸ್ವಾಹ. ನೀರು ಹಾಕೋಣ. ಭೋಗೇ ಫಲಸಮಾಯುಕ್ತಂ ನಾಗವಲ್ಲೀದಲೇರತಂ ಕರ್ಪೂರಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ. ಐದು ಸರಿ ನೀರು ಬಿಡೋಣ. ಭೋಗೇ ಫಲತಾಂಬೂಲಂ ಸಮರ್ಪಯಾಮಿ. ಸುವರ್ಣ ಪುಷ್ಪದಕ್ಷಿಣಾಂ ಸಮರ್ಪಯಾಮಿ. ನಮಸ್ಕರೋಮಿ. ದೇವಾಯ ನಾರಾಯಣ ನಮೋಸ್ತುತೆ. ನವಗ್ರಹಾದಿ ಸರ್ವರೂಪಂ ಯಾನೇ ಸರ್ವರೂಪಿಣಂ ಗ್ರಹಾಧಿಪತ್ಯ ದೇವಾತ್ಮನೇ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯ ನಮಃ. ಉತ್ತರ ಮಹಾನೀರಾಜನ ದರ್ಶಯಾಮೇಭ್ಯಃ ರಕ್ಷಾಂ ಧಾರಯಾಮಿ.
ರಾಜಾದಿರಾಜಾಯ ಪ್ರಸಹ್ಯ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಮೇಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು ನಮಃ. ಯೋ ವೇದಾದ್ಯೋತ್ಸರ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಸ್ಯ ಮಹೇಶ್ವರಃ. ಅನೇಕೋಟಿ ಆರೋಗ್ಯ ಚೆನ್ನಾಗಿರಲಿ ಅಂತ ಸೂರ್ಯನ್ ತಗೋ, ಮನಸ್ಸು ನೆಮ್ಮದಿ ಇರಲಿ ಅಂತ ಚಂದ್ರನ ಕೇಳ್ಕೊ, ಅಣ್ಣ ತಮ್ಮಂದ್ರು ಅಕ್ಕ ತಂಗಿರು ಚೆನ್ನಾಗಿರಲಿ ಅಂತ ಕುಜನ್ ಕೇಳ್ಕೊ, ವ್ಯಾಪಾರ ವ್ಯವಹಾರ ಎಲ್ಲ ಚೆನ್ನಾಗಿ ನಡೀಲಿ ಅಂತ ಬುಧನ್ ಕೇಳ್ಕೊ, ಎಲ್ಲ ಒಳ್ಳೆಯದಾಗಲಿ ಅಂತ ಗುರುಗಳು ಪ್ರಾರ್ಥನೆ ಮಾಡ್ಕೊ, ಮನೇಲಿರೋ ಹೆಂಗಸರ ಆರೋಗ್ಯ ಚೆನ್ನಾಗಿರಲಿ ಅಂತ ಶುಕ್ರನ್ ಕೇಳ್ಕೊ, ಆಯಸ್ಸು ಚೆನ್ನಾಗಿರಲಿ ಅಂತ ಶನೇಶ್ವರನ್ ಕೇಳ್ಕೊ, ದೃಷ್ಟಿದೋಷ ಮಾಟ ಮಂತ್ರ ಬಳದೇ ಇರಲಿ ಅಂತ ರಾಹುನ ಕೇಳ್ಕೊ, ಏನು ಕೆಲಸ ಮಾಡ್ತೀವಿ ಅದೆಲ್ಲ ಸರ್ವ ವಿಘ್ನವಾಗಿ ನಿವಾರಣೆ ಆಗಲಿ ಅಂತ ಕೇತುನ್ ಕೇಳ್ಕೊ, ಆ ಗಂಡಾಂತರ ದೋಷಗಳು ಪರಿಹಾರ ಆಗಲಿ ಅಂತ ಮೃತ್ಯುಂಜಯನ್ ಪ್ರಾರ್ಥನೆ ಮಾಡ್ಕೊ. ಆರೋಗ್ಯಂ ಪ್ರದಾತು ನೋ ದಿನಕರ ಚಂದ್ರೋ ಯಶೋ ನಿರ್ಮಲ ಭೂತಿಂ ಭೂಮಿ ಸುಧಾಂ ಸುತನಯಂ ಪ್ರಜ್ಞಂ ಗುರುರ್ಗೌರವಂ ಕಾವ್ಯಂ ಕೋಮ ನೀರಜ್ ಚೆಲ್ಲಣ. ವಿಶ್ವಾಮಿತ್ರ ಋಷಿ ಸವಿತಾ ದೇವತಾ ಗಾಯತ್ರಿ ಛಂದಃ ಓಂ ಭೂರ್ಭುವತ್ಸ್ವಃ ಮಂಗಳ ಮಹಾಗಣಪತಿ ಮೂರ್ತಿ ನಮಃ. ಯಥಾಭಾಗ ಫಲಪಂಚಾಮೃತ ಸ್ನಾನಾನಂತರಂ ಕದಲೀಫಲತಾಂಬೂಲಂ ಸಮರ್ಪಯಾಮಿ. ಒಂದು ಡ್ರಾಪ್ ನೀರು ಹಾಕೋಣ. ಭೋಗೇ ಫಲತಾಂಬೂಲಂ ಸಮರ್ಪಯಾಮಿ. ಇನ್ನೊಂದು ಡ್ರಾಪ್ ನೀರು. ಸುವರ್ಣ ಪುಷ್ಪದಕ್ಷಿಣಾಂ ಸಮರ್ಪಯಾಮಿ. 5 ಸರಿ ನೀರು ಬಿಡೋಣ. ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತ ಪ್ರಕ್ಷಾಳಂ ಸಮರ್ಪಯಾಮಿ. ಪಾದ ಪ್ರಕ್ಷಾಳಂ ಸಮರ್ಪಯಾಮಿ. ಪುನರಾಚಮನೀಯಂ ಸಮರ್ಪಯಾಮಿ. ಯಥಾ ಭಾಗ ಗುಣಮಸ್ಯ ಭಾಗಂ ಸರ್ವೇ ಪ್ರೇಣಪದಾ ವಿಚಕ್ರಮೇ ವಿಷ್ಣುರ್ಗೋಪಾದಾಭ್ಯಃ. ಫಲಪಂಚಾಮೃತ ಸ್ನಾನಾನಂತರಂ ಉತ್ತರ ನೀರಾಜನ್ ದರ್ಶಯಾಮಿ. ಪುತ್ರ ಪರಿವಾರ ಸಮೇತಂ ಸರ್ವಾಲಂಕಾರ ಪೂಜಿತಾಯ ಕೂತ್ಕೋ. ನವರತ್ನ ದಿವ್ಯ ಸಿಂಹಾಸನ ಪರಿಕಲ್ಪಯಾಮಿ. ಸ್ಥಾಪಿತೋ ಭವ, ಸನ್ನಿಹಿತೋ ಭವ, ಒಳಗೆ ಸನ್ನಿರುದ್ಧೋ ಭವ, ಅವಕುಂಠಿತೋ ಭವ, ಮಮ ಸರ್ವಾಭೀಷ್ಟಫಲಪ್ರದೋ ಭವ. ಆವಾತಿತ್ಯಾದಿ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ನವರತ್ನ ದಿವ್ಯ ಸಿಂಹಾಸನ ಪರಿಕಲ್ಪಯಾಮಿ. ಎರಡು ಹೂವು ಹಾಕ್ರಪ್ಪ, ಹೂ ಮಾತ್ರ. ಹೂ ಅಕ್ಷತೆ ಕೇಳಿಟ್ಕೊಳ್ಳಿ. ಆವಾಹನಾಮಿ ರೂಪಾಯ ಜಾನಾಮಿ ಪರಮಾತ್ಮನೇ ಮೇಲೆ ಅಕ್ಷೇಶ ನಾರಾಯಣಾಮಿ. ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಮುಖಾಂಬುಜೆ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ವರಬ್ರಹ್ಮಣೇ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಾನಂತರಂ ಪುನರಾಚಮನೀಯಂ ಸಮರ್ಪಯಾಮಿ. ಹೂ ಹಾಕ್ಬಿಡಪ್ಪ, ಒಂದು ಸರಣಿ ನೀರು ದೇವರ ತೋರಿಸ್ಬಿಟ್ಬಿಡೋಣ. ಶುದ್ಧೋದಕ ಸ್ನಾನಾನಂತರಂ ಪುನರಾಚಮನೀಯಂ ಸಮರ್ಪಯಾಮಿ. ದೇವದೇವಾತ್ಮಕಮೂರ್ತಯೇ ನಮಃ. ನಿತ್ಯಾಭೀಷ್ಟಪ್ರದಾಯಂಚ ದೇವಾದಿ ಪರಮಾತ್ಮನೆ ತ್ರಾಹಿ ಮಾಂ ಸರ್ವದೇವಾಭ್ಯಂ ನಾರಾಯಣ ನಮೋಸ್ತುತೆ. ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಪರಬ್ರಹ್ಮಣೇ ನಮಃ. ಇದಂ ವಿಶ್ವರೂಪಾಯ ಜ್ಞಾನವೈರಾಗ್ಯರೂಪಿಣಂ ಏತತ್ ಸರ್ವರೂಪಾಯ ಜಟಾವಲ್ಕರೂಪಿಣೆ ಲಕ್ಷ್ಮೀಶನಾರಾಯಣಂ ಸತ್ಯಮೋಕಾಯ ನಮಃ, ಸತ್ಯವಾಕ್ಯಂ ಸತ್ಯಶಿಖರಾಯ ನಮಃ, ಸತ್ಯಾನಂದಾಯ ನಮಃ, ಸತ್ಯಶ್ರೀಪಾದಾಯ ನಮಃ, ಸತ್ಯಗುಹ್ಯಾಯ ನಮಃ, ಸತ್ಯೋದರಾಯ ನಮಃ, ಸತ್ಯಹೃದಯಾಯ ನಮಃ, ಸತ್ಯಕಮಲಾಯ ನಮಃ, ಸತ್ಯನಾರಾಯಣ ನಮಃ, ಸತ್ಯಸ್ತಾಯ ನಮಃ, ಸತ್ಯಬಾಹವೇ ನಮಃ, ಸತ್ಯಮುಖಾಯ ನಮಃ, ಸತ್ಯದಂಷ್ಟ್ರಾಯ ನಮಃ, ಸತ್ಯನಾಸಿಕಾಯ ನಮಃ, ಸತ್ಯಶ್ರೋತ್ರಾಯ ನಮಃ, ಸತ್ಯಚಕ್ಷುಷೇ ನಮಃ, ಸತ್ಯಶಿರಸೇ ನಮಃ, ಸತ್ಯಮುಕಟಾಯ ನಮಃ, ಸತ್ಯಾಭರಣಾಯ ನಮಃ, ಸತ್ಯಾಯುಧಾಯ ನಮಃ, ಸತ್ಯಶ್ರೀವಲ್ಲಭಾಯ ನಮಃ, ಸತ್ಯಗುಪ್ತಾಯನ್ವಂ ಸತ್ಯಪುಷ್ಕರಾಯನ್ವಂ ಸತ್ಯದೃಢಾಯನ್ವಂ ಸತ್ಯಭಾಮರತಾಯನ್ವಂ ಸತ್ಯಗ್ರಹರೋಪಿಣೀನ್ವಂ ಸತ್ಯಗ್ರಹ ಮಂಗಳಂ ಸರ್ವರೂಪಿಣಂ ಸರ್ವಮಂಗಳ ಪ್ರದಾತಾರಂ ನಾರಾಯಣ ನಮೋಸ್ತುತೆ. ಇದಂ ವಿಷ್ಣುರ್ವಿಚಕ್ರಮೇ ತ್ರೇತಾ ನಿದದೆ ಪದಂ ಕರೋಮಿ. ರಕ್ಷಾಂ ಧಾರಯಾಮಿ. ಸಗರೇಣ ರಕ್ಷಾ. ಕೈಲಿಟ್ಕೊಳ್ಳಿ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಅನೇಕ ಕೋಟಿ ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ ನಮಸ್ಕರೋಮಿ. ಇದಂ ವಿಷ್ಣುರ್ವಿಚಕ್ರಮೇ ತ್ರೇಧಾ ನಿದದೆ ಪದಂ ಸಮೂಢಮಸ್ಯ ಪಾಗುಂ ಸುರೇ ತ್ರೇಣಿ ಪದಾ ವಿಚಕ್ರಮೇ ವಿಷ್ಣುರ್ಗೋಪಾದಾಭ್ಯಃ. ಸಾಧುವು ಸನ್ಯಾಸಿಯೇ, ನಮ್ಮ ನೌಕೆಯಲ್ಲಿ ಎಳೆಬಳ್ಳಿಗಳಿಂದ ತುಂಬಿದೆ ಎಂದು ಉತ್ತರಿಸಿದನು. ಆ ಕಠೋರ ವಚನವನ್ನು ಕೇಳಿ ನೀನು ನುಡಿದಂತೆಯಾಗಲಿ ಎಂದು ಹೇಳಿ ಸನ್ಯಾಸಿಯು ಸಮುದ್ರ ತೀರಕ್ಕೆ ಹೋದನು. ಆಮೇಲೆ ಸಾಧುವು ನಿತ್ಯಕರ್ಮಗಳನ್ನು ಪೂರೈಸಿ ಎಲೆಬಳ್ಳಿಗಳಿಂದ ತುಂಬಿದ್ದ ತನ್ನ ನೌಕೆಯನ್ನು ನೋಡಿ ದುಃಖದಿಂದ ಮೂರ್ಛೆ ಹೋದನು. ಸ್ವಲ್ಪ ಹೊತ್ತಿನಲ್ಲಿ ಎಚ್ಚೆತ್ತು ಶೋಕಿಸ ಹತ್ತಿದನು. ಆ ಸನ್ಯಾಸಿಯ ಶಾಪದಿಂದ ಹೀಗಾಗಿದೆ. ಆದ್ದರಿಂದ ನಾವು ಸನ್ಯಾಸಿಗೆ ಶರಣು ಹೋದರೆ ನಮ್ಮ ಮನೋರಥವು ಪೂರ್ಣವಾಗುವುದು ಎಂದು ಅಳಿಯನು ಹೇಳಿದನು. ಅಳಿಯನ ಮಾತಿನಂತೆ ಸಾಧುವು ಸನ್ಯಾಸಿಯ ಬಳಿ ಹೋಗಿ ಭಕ್ತಿಯಿಂದ ನಮಸ್ಕರಿಸಿ ನನ್ನ ಅಪರಾಧಗಳನ್ನು ಕ್ಷಮಿಸೆಂದು ಪ್ರಾರ್ಥಿಸಿದನು. ಯತಿಯು ಸಾಧುವೆ, ನೀನು ಸಂಕಲ್ಪಿಸಿದ ನನ್ನ ವ್ರತವನ್ನು ತ್ಯಜಿಸಿದ್ದಕ್ಕೆ ನಿನಗೆ ಈ ರೀತಿಯಾದ ದುಃಖವು ಪ್ರಾಪ್ತವಾಗಿದೆ ಎಂದು ಅಂದನು. ಈ ಮಾತನ್ನು ಕೇಳಿದ ಸಾಧುವು ಯತಿಯೇ ಪರಮಾತ್ಮನೆಂದು ತಿಳಿದು ಅನನ್ಯ ಭಕ್ತಿಯಿಂದ ಸ್ತೋತ್ರ ಮಾಡಲು ಶರಣಾಗತನಾದನು. ನನ್ನನ್ನು ರಕ್ಷಿಸು ಎಂದು ಪ್ರಾರ್ಥಿಸಿದನು. ಸನ್ಯಾಸಿಯು ಸಾಧುವಿನ ಮೇಲೆ ಕೃಪೆ ಮಾಡಿ ಅಂತರ್ಧನಾದ ಹೊಂದಿದನು. ಸಾಧುವು ನೌಕೆಯ ಹತ್ತಿರ ಬಂದು ಪರಮ ಪಾವನವಾದ ಈ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಭಕ್ತಿ ಶ್ರದ್ಧೆಯಿಂದ ಆಚರಿಸುವವರಿಗೆ ಮತ್ತು ಪುಣ್ಯಪ್ರದವಾದ ಕಥೆಯನ್ನು ಕೇಳುವವರಿಗೆ ದೇವರ ಅನುಗ್ರಹದಿಂದ ಸಕಲ ಐಶ್ವರ್ಯ ಲಭಿಸುವುದು. ಕಲಿಯುಗದಲ್ಲಿ ಸತ್ಯನಾರಾಯಣ ವ್ರತವು ವಿಶೇಷವಾಗಿ ಫಲಪ್ರದವಾಗಿರುವುದು. ಪ್ರತಿನಿತ್ಯವೂ ಇದನ್ನು ಓದುವ ಕೇಳುವ ಜನರ ಪಾಪಗಳು ಭಗವಂತ ಸಾಧ್ಯಂತ್ರಿವರ್ತಿ ಸಂಯುಕ್ತಂ ಮಹಿನಂ ಯೋಜಿತಮಯ ಗ್ರಹಾಣಮಂಗಳಂ ದೀಪಂ ತ್ರೈಲೋಕ್ಯಂ ತಿಮಿರಾಪಹ. ಏಕಾರ್ತಿ ದೀಪಂ ದರ್ಶಯಾಮಿ. ಧೂಪ ದೀಪಾನಂತರಮಾಚಂ ಸಮರ್ಪಯಾಮಿ. ಆಚಮನೀಯಾನಂತರಂ ಪರಿಮಳಪತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ನಮಸ್ಕರೋಮಿ. ರಕ್ಷಾಂ ಧಾರಯಾಮಿ. ಒಂದು ತಗೋ ನೀರೊಂದು.
ಇಲ್ಲ ಹೋದ್ರು.
ಬರ್ತಿಲ್ಲ ನನಗೆ.
ವಿಶ್ವಾಮಿತ್ರ ಋಷಿಃ ಸವಿತಾ ದೇವತಾ ಗಾಯತ್ರಿ ಛಂದಃ. ಸ್ಮರಾಮಿ ಅಮೃತಮಸ್ತು ಅಮೃತಸ್ಥಾನಮಸಿ ಸ್ವಾಹ.
ನಿಂತ್ಕೊಳ್ಳಿ ಹೋಗಿ.
ಪ್ರಾಣಾಯ ಸ್ವಾಹ. ಗ್ಯಾಪ್ ಇದೆ ನೋಡಿ. ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಪರಬ್ರಹ್ಮಣೇ ಸ್ವಾಹ. ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಯಥಾಭಾಗ ನಿವೇದಂ ಸಮರ್ಪಯಾಮಿ. ಭೋಗೇ ಬಲಸಮಾಯುಕ್ತಂ ನಾಗಬಲ್ಲೇದಲೆ ದದಾತಿ ಮಧುಭ್ಯೋ ಸ್ಥಾನೇತಿ ಏಕದಾ ಬ್ರಹ್ಮಣಮುಪಹರತಿ ಏಕದೈವ ಯಜಮಾನಾಯುಸ್ತೇಜೋ ದದಾತಿ. ದೇವದೇವಸ್ವರೂಪಾಯ ಲಕ್ಷ್ಮೀಶ ಪ್ರಿಯನಾರಾಯಣಂ ನಾರಾಯಣ ನಮಸ್ಕೃತ್ಯ ನರಂಜೈವ ನರೋತ್ತಮಂ. ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಉತ್ತರ ನೀರಾಜನ ದರ್ಶಯಾಮಿ. ನೀರಾಜನಾಂತರಮಾಚಂ ಸಮರ್ಪಯಾಮಿ. ಆಚಮನೀಯಾಂತರಂ ಪರಿಮಳ ಪತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ನಮಸ್ಕರೋಮಿ. ದೇವಾದಿ ಸರ್ವರೂಪಿಣ್ಯೇ ನಮಃ. ಲಕ್ಷ್ಮೀಶನಾರಾಯಣ ಪರಬ್ರಹ್ಮಣೇ ನಮಃ. ಸಗರೇಣ ರಕ್ಷಾ ಬರ ಬರ ಎರಡು ಕೈ ಹಿಡ್ಕ, ನಿಧಾನ ಕೊಟ್ಕೊಂಬ. ಹೋಕ್ಷತ ಕೈಲಿ ಹಿಡ್ಕೊ. ಬರ. ಅವ್ರಿಗೂ ಕೊಡು.
ಹೂವು ಅಕ್ಷತೆ.
ಇಟ್ಕೊಳ್ರು ಇದೆ. ಅವ್ರಿಗೂ ಕೊಡಮ್ಮ.
ಬನ್ನಿ, ಹೂವು ಅಕ್ಷತೆ ಅಂತ.
ಕೊಡಮ್ಮ.
ಎತ್ಕೊಳ್ಳಿ ಹೂವು.
ಎತ್ಕೋ, ಯಾವ್ದೋ ಒಂದು ಎತ್ಕೊಳಪ್ಪ ನೀನು.
ಹುಷಾರು ಹುಷಾರು ಹುಷಾರು, ನೀಡ್ಕೋ ಬ್ಯಾನರ್.
ಯೋ ವೇದಾದ್ಯೋತ್ಸರ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಸ್ಯ ಮಹೇಶ್ವರಃ ರಾಜಾದಿರಾಜಾಯ ಪ್ರಸಹ್ಯ ಸಾ. ಆಯ್ತಾ?
ಅಮ್ಮ ಮಂಗಳಾರತಿ ಅಂತ.
ಇರಮ್ಮ, ಇರಪ್ಪ, ಏನ ಕೇಳ್ತಾವ್ರೆ, ನೀನು ಇರಯ್ಯ. ಆಮೇಲೆ ದೇವ್ರು ಕೊಟ್ರು ಐನಾರು ಕೊಡ್ಲಿಲ್ಲ ಅಂದ್ಬಿಟ್ಟು ಬೈಸ್ಕೊಳಕ್ಕೆ ನಾನು. ಮೋಕ್ಷದ ಕಾಲ ಹಾಕು.
ನಿನಗೆ ತೀರ್ಥ ಸಿಕ್ತಾ? ನನಗೆ ಸಿಕ್ಲೇ ಇಲ್ಲ ತೀರ್ಥ.
ತಾಂಬೂಲ ಕೊಟ್ಟ ಕೊಡು ನಿಮ್ಗೆ. ಎಲ್ಲಡಿಕೆ ತಾಂಬೂಲ ನಿಂತ್ಕೋ.
ಬಿಡು ತಗಿ, ನಾವು ಎತ್ಕೊಂಡ್ಕೊಂಡ.
ಆಮೇಲೆ ಮಾತಾಡು. ಉಂಡೆ ಎತ್ಕೊಂಬಂದ್ಬಿಡಮ್ಮ ಸ್ವಲ್ಪ. ಚೆನ್ನಾಗಿದೆ ದೇವ್ರು, ಚೆನ್ನಾಗಿದೆ.
ಯಾರು ಕೊಟ್ಲ ಅವ್ರಿಗೆ ಜ್ಞಾಪಕ ಕೊಡ್ತಾರೆ. ಹ್ಞೂ, ಕೊಡ್ಮ. ಹ್ಞೂ ಹಾಂ.
ಅಂಟು.
ಓಹೋ, ರಮ್ಯ ಸೆಟ್ಟಿಗೆ ನೋಡಿ ನಾವು.
ಏನೋ.
ರಮ್ಯಂಗೆ.
ಹ್ಞೂ.
ಅಮ್ಮ ಊರ್ಲೈತವ.
ಕೊಡು.
ಆಯ್ತಾ?
ಈ ಕಡೆ ಆಯ್ತಾ? ಆ ಕಡೆ ಇಲ್ಲ, ಆ ಕಡೆ ಹೋಗಿ, ಆ ಕಡೆ ಖಾಲಿ ಐತೆ ತಟ್ಟೆ.
ನಿಂದಾಯ್ತಾನೆ? ಅಲ್ಲೋಗು ರಮ್ಯಾ ಚುಟ್ರು ಆಯ್ತಾ ನಿಂದು?
ಉದ್ದ ಹೋಯ್ತು ತೋರ್ಸಿದ್ರಲ್ಲಿ.
ಅಶ್ವಿನಿ ಕಾಣಿಸಲ್ಲ ಇಲ್ಲಿ. ನಾನು ನೋಡಿ, ಇಲ್ಲಿ ಈ ಕಡೆ ನಾ ತೆಗಿತಿರೋದು.
ಇಲ್ಲ, ಅವ್ಳು ಇಲ್ಲ, ಆಚೆ ಇದ್ರಲ್ಲಾಗಿದೆ.
ದೇವ್ರ ಪ್ರಾರ್ಥನೆ ಮಾಡಿದ್ರು.
ಅಯ್ಯೋ, ಅವ್ರ ಫ್ರೆಂಡೇ ತೆಗೆದ್ಬಿಡಪ್ಪ ಅವ್ರ ಜೊತೆಗೆ.
ಓ ನೋಡು ಅರ್ಪಿತಾ, ನಾನು ತೆಗ್ದೇ ಇಲ್ಲ ಇನ್ನ ಒಂದು ಫೋಟೋನು ತೆಗ್ದಿಲ್ಲ. ಸಾಕು.
ಸ್ಮೈಲ್ ಮಾಡಿ ಇಬ್ರು.
ದೇವ್ರಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ದೇವರು ಮುಖ್ಯ.
ನಿಜ ನಿಜ, ನಾವು ಯೂಟ್ಯೂಬ್
ಹೌದಾ?
ನೋಡಿದ್ರಿ ಅಲ್ವಾ, ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಹಾಗೆ ಐನವರು ಕೂಡ ತುಂಬ ಚೆನ್ನಾಗಿ ಪೂಜೆನ ನಡೆಸ್ಕೊಟ್ರು. ತುಂಬ ಫ್ರೆಂಡ್ಲಿಯಾಗಿ ನಗ್ನಗ್ತಾ ಪೂಜೆನ ಮಾಡಿಸ್ಕೊಡ್ತಾರೆ, ನಿಜವಾಗ್ಲೂ ಖುಷಿಯಾಗುತ್ತೆ. ಇನ್ನು ನಾವು ಇನ್ವೈಟ್ ಮಾಡಿರೋರು ಎಲ್ಲರೂ ಬಂದಿದ್ರಿ. Thank you so much ಎಲ್ರಿಗೂ, ತುಂಬ ಖುಷಿ ಆಯಿತು. ಸತ್ಯನಾರಾಯಣ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಕೊನೆಯವರೆಗೂ ವಿಡಿಯೋ ನೋಡಿದ್ರೆ ಎಲ್ರಿಗೂ thank you so much, ಎಲ್ರಿಗೂ ಒಳ್ಳೇದಾಗಲಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching.